ಸರ್, ನಮ್ರತ ಅವ್ರದ್ದು ವಿಷಯ ಎತ್ಬೇಕಂತ ಇದ್ದೆ, ನೀವು ಆವಾಗಲೇ ಇದು ಮಾಡಿದ್ದಕ್ಕೆ.
ಹೇಳಿ.
ಅದೇ ನೀವು ಪ್ರಾಮಿಸ್ ಮಾಡಿರ್ತೀರ ಉತ್ತಮ ಮತ್ತೆ ಇದನ್ನ ಕೊಡಿಸ್ತೀನಿ ಅಂತ ಕಿಚ್ಚನ ಚಪ್ಪಾಳೆ. ಅದೇ ವಾರ ಫುಲ್ ನೆಗೆಟಿವ್ ಆಗಿರುತ್ತೆ, ಅದೇ ವಾರ ಕಿಚ್ಚನ ಚಪ್ಪಾಳೆನೂ ಬರುತ್ತೆ, ಅವ್ರಿಗೆ ಉತ್ತಮನೂ ಬರುತ್ತೆ.
ಹಾ.
ಅಂದ್ರೆ ನೀವು ಒಂಥರ ಅವಾಗ KGF ಎಷ್ಟು ಥರ ಆಗೋಗ್ಬಿಡ್ತೀರ, ಧೀರ ಧೀರ ರಣಧೀರ ಅಂತ ಆಚೆ ಕಡೆಯಲ್ಲಿ
ಅಯ್ಯೋ, ಅವರೆಲ್ಲ ದೊಡ್ಡವರು, ದೊಡ್ಡ ದೊಡ್ಡ ವ್ಯಕ್ತಿಗಳು.
ಆ ಥರ ಎಲ್ಲ ಮೀಮ್ ಆಗುತ್ತೆ. ಅದಕ್ಕೆಲ್ಲ ಏನು ಆನ್ಸರ್ ಕೊಡ್ತೀರಾ?
ಖುಷಿ ಆಗುತ್ತೆ ಅಷ್ಟೇ ಕೇಳಿದಾಗ.
ಆ ಮೀಮ್ಸ್ನೆಲ್ಲ ನೋಡಿದ್ರೆ ಆಚೆ ಬಂದಾಗ?
ನೋಡಿಲ್ಲ, ಇನ್ನ ನೋಡಿಲ್ಲ, ಕೆಲವೊಂದು ಮಾತ್ರ ನೋಡಿದೀನಿ.
ಹ್ಮ್
ನೀವು ಈಗ ಹೇಳಿದ್ಮೇಲೆ ನಂಗೆ ಗೊತ್ತಾಗಿದ್ದು ಆ ತರನೂ ಒಂದು ಕ್ರಿಯೇಟ್ ಮಾಡಿದಾರೆ ಅಂತ.
ಹ್ಮ್
ಬಟ್ ನನಗೂ ಕೂಡ ಗೊತ್ತೇ ಇರ್ಲಿಲ್ಲ ಒಂದಷ್ಟು ವಾರಗಳ ಕಾಲ.
ಹ್ಮ್
ಅವ್ರನ್ನ ಕ್ಯಾಪ್ಟನ್ ಮಾಡಬೇಕು ಅಂತ ಕಡೆವರೆಗೂ ಪ್ರಯತ್ನ ಪಟ್ಟೆ. ಆ ಪಾಯಿಂಟ್ಸ್ಗಳು ಬಂತು.
ಹ್ಮ್
ಸಂಗೀತಾ ದೀದಿ ಮತ್ತೆ ತನಿಷಾ ದೀದಿ ಇದಾಗಿದ್ರು, ಮಾಲೀಕರಾಗಿದ್ರು.
ಹ್ಮ್ ಹ್ಮ್
ಸಂಗೀತ ಅವ್ರನ್ನ ಒಂದಷ್ಟು ಅಟ್ಯಾಕ್ ಮಾಡ್ತಾ ಇದ್ರು ಆ ವಾರ. ಆ ವಾರ ನಾವು ಒಂದಷ್ಟು ಪಾಯಿಂಟ್ಸ್ಗಳನ್ನ ಕಲೆಕ್ಟ್ ಮಾಡಿ ಮತ್ತೆ ಅವ್ರನ್ನ ಕ್ಯಾಪ್ಟನ್ ಮಾಡಿದೆ. ಅಲ್ಲಿಗೆ ಒಂದು ಇದಾಯ್ತು. ಅದ್ ಮುಂಚೆನೆ ಆಗ್ಬಿಟ್ಟಿದೆ ಅಂತ ನನ್ನ ತಲೆಲೂ ಇರ್ಲಿಲ್ಲ. ನೀವೆಲ್ಲ ಬಂದು ಹೇಳಿದ್ಮೇಲೆ ನನ್ಗೆ ಗೊತ್ತಾಗ್ತಿರೋದು ಹಿಂಗಾಗಿದೆ ಅಂತ. ಏನೋ ನನ್ನ ತಪ್ಪಿಂದಾಯ್ತೋ ಸರಿಯಿಂದಾಯ್ತೋ ಒಂದು ಒಳ್ಳೇದಾಯ್ತು, ಅಷ್ಟು ಖುಷಿ ಇದೆ.
ಸರ್, ಇನ್ನೊಂದು ಸಂಗೀತ ಅವರು ಮತ್ತೆ ನಿಮ್ಮ ರಿಲೇಶನ್ಶಿಪ್ ಸ್ಟಾರ್ಟಿಂಗ್ ಡೇಸಿಂದ ಇದ್ದು, ಅವರು ಅಂದರೆ ನಿಮ್ಮನ್ನ ಇದು ಮಾಡ್ತಾರೆ, ಟಾರ್ಗೆಟ್ ಮಾಡ್ತಿದ್ರು ಬೇರೆ ಗ್ರೂಪ್ ಅವರು, ಅವಾಗ್ಲಿಂದ ಹಿಡಿದು ಅಂಟಿಲ್ ಎಂಡ್ ಆಗೋವರೆಗೂ ಅದೊಂದು ಒಳ್ಳೆ ಬಾಂಡಿಂಗು, ಅಕ್ಕ ತಮ್ಮ ಅದು. ಆ ಬಾಂಡಿಂಗ್ ಈಗ ಏನು ಹೇಳ್ತೀರಾ ಸರ್?
ಇಲ್ಲ, ಮನೆ ಅಂದಮೇಲೆ ಒಂದಷ್ಟು ಇರುಸು ಮುರುಸು ಬಂತು ಒಂದೆರಡು ವಾರ. ಅಷ್ಟೆಲ್ಲ ಬಿಟ್ಟು ಕೂಡ ಗಟ್ಟಿಯಾಗಿ ನಿಂತಿದ್ದಾರೆ, ನನ್ನ ಜೊತೆ ಸಪೋರ್ಟ್ ಮಾಡಿದ್ದಾರೆ, ಒಂದಷ್ಟು ಪ್ರೀತಿ ಮಾತುಗಳನ್ನ ಆಡಿದ್ದಾರೆ, ಒಂದಷ್ಟು ಸ್ಫೂರ್ತಿ ತುಂಬಿದ್ದಾರೆ. ಅವ್ರು ಕೂಗಿದ್ರು ಕೂಡ ನನ್ನ ಕಡೆಯಿಂದ ಎಷ್ಟಾಗುತ್ತೋ ನಾನು ಕೂಡ ಒಂದು ಸಣ್ಣ ಮಟ್ಟದಲ್ಲಿ ಮಾತಾಡಿದ್ದೀನಿ ಅವ್ರಿಗೆ ಬೇಜಾರಾದಾಗ. ಖುಷಿ ಇದೆ ಅದಕ್ಕೆ, ನಾವ್ ಹಿಂಗಿದ್ವಲ್ಲ ಅಂತ. ಇನ್ಮೇಲೂ ಹೀಗೆ ಇರಬೇಕು. ಅವ್ರಿಗೇನಾದ್ರೂ ಆದ್ರೆ ನನ್ನ ಕಡೆಯಿಂದ ಏನಾದ್ರು ಸಣ್ಣ ಮಟ್ಟದಲ್ಲಿ ಏನಾದ್ರು ಸಹಾಯ ಮಾಡು ಅಂತ ಅಂದ್ರೆ ಏನೇ ಏನೇ ಆಗಿರ್ಬೋದು, ಯಾವುದೇ ವಿಚಾರದಲ್ಲಿ ಇದು ಮಾಡಕ್ ನಾನು ತಯಾರಿರ್ತೀನಿ. ಯಾಕೆಂದ್ರೆ ನಾನು ಮರೆಯಲ್ಲ ಆ ದಿನಗಳನ್ನ.
ಸರ್, ಇನ್ನೊಂದು ಸಂಗೀತ ಅವ್ರ ಜೊತೆನೆ ಒಂದು ಭಾರಿ ಚರ್ಚೆ ಆಯ್ತು ಆಚೆ ಕಡೆ. ವಿಷಯ ಏನಪ್ಪ ಅಂದ್ರೆ, ನೀವು ಅವರು ಕಣ್ಣಿಗೆ ಏನೋ ಪೆಟ್ ಮಾಡ್ಕೊಂಡು ಆಚೆ ಬಂದಿರ್ತೀರ ಅವ್ರದ್ದು ಏನೋ ಟಾಸ್ಕಲ್ಲಿ. ಆ ಟೈಮಲ್ಲಿ ಪ್ರತಾಪ್ಗೂ ಸಂಗೀತಗೂ ಹೇಳ್ ಕಳಿಸಿದ್ದಾರೆ, ಆಚೆ ಕಡೆಲಿರೋ ವಿಷಯಗಳನ್ನ, ಕೆಲವೊಂದು ವಿಷಯಗಳನ್ನ ಟಿಪ್ಸ್ ಕೊಟ್ಟು ಕಳಿಸಿದ್ದಾರೆ ಅಂತ ಒಂದು ಆರೋಪ ಆಗುತ್ತೆ. ಎಕ್ಸಾಕ್ಟ್ಲಿ ಏನು ನಡೀತು? ನೀವು ಅಲ್ಲಿಂದ ಆಚೆ ಬಂದ್ಮೇಲೆ ಒಳಗಡೆಗೆ ಹೋದಾಗ ಏನು ರಿಯಾಕ್ಷನ್ ಇತ್ತು?
ಟಿಪ್ಸು ಗಿಪ್ಸು ಏನೂ ಇಲ್ಲ.
ಹ್ಮ್ ಹ್ಮ್
ಹಾಸ್ಪಿಟ್ಲಲ್ಲಿ ಮಲಗಿದ್ವಿ. ಹೋಗ್ಬೇಕಾದ್ರೆ ಏನ್ ಕಣ್ಣಿಗೆ ಬಟ್ಟೆ ಹಾಕಿಲ್ಲ, ಯಾಕಂದ್ರೆ ಮಂಜು ಮಂಜಾಗಿತ್ತು, ಫುಲ್ ಕಣ್ಣು ಬ್ಲರ್ ಆಗಿತ್ತು.
ಹ್ಮ್ ಹ್ಮ್
ಬರ್ಬೇಕಾದ್ರೆ ನಾನು ಹೇಳಿದೀನಿ, ಆ ಬೆಡ್ ಹತ್ರ ಕೂಡ ಒಂದು ಗಡಿಯಾರ ಹಾಕಿರ್ಲಿಲ್ಲ, ಟೈಮ್ ಗೊತ್ತಾಗುತ್ತೆ ಅಂತ.
ಹ್ಮ್ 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 ಹ್ಮ್
ಅವ್ರ ಹೆಸರು ಕೇಳಿದ್ರು ಹೇಳ್ತಾ ಇರ್ಲಿಲ್ಲ, ಸುಮ್ಮನೆ ನಿಂತಿದ್ದಾರೆ ಇಬ್ರು.
ಹ್ಮ್ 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 ಹ್ಮ್
ನೋಡ್ಕೊಳಕ್ಕೆ ಒಂದಿಬ್ರು ಇದ್ದಾರೆ. ಅದು ಇಬ್ರು ಮೂರು ಜನ ನರ್ಸ್ಗಳನ್ನೂ ಬಿಡ್ತಾ ಇರ್ಲಿಲ್ಲ.
ಹ್ಮ್
ಅವ್ರು ಬೇರೆ ಕಡೆ ಇದ್ರು, ಇವ್ರು ಬೇರೆ ಕಡೆ ಇದ್ರು. ಒಂದೇ ಆಂಬುಲೆನ್ಸ್ ಅಲ್ಲಿ ಹೋದ್ರು.
ಹ್ಮ್
ಮಾತಾಡ್ತಿದ್ವಿ, ನೀನ್ ಏನು ಆಗ್ಬೇಡ, ಏನು ಆಗಲ್ಲ, ಸುಮ್ಮನಿರು ಅಂತ ಅವ್ರು ನನ್ಗೆ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ನೀವು ಚೆನ್ನಾಗಿದ್ದೀರಾ ಅಂತ ನಾನು ಹೇಳ್ತಾ ಇದ್ದೆ.
ಹ್ಮ್
ಏನೇ ಆಗಿದ್ರು ಕೂಡ ಅದು ಆಟದ ಪ್ರಕಾರ ಏನೋ ಒಂದು ಮಾಡಿದ್ದಾರೆ, ಅದಕ್ಕೆ ಯಾವುದೇ ರೀತಿ ಬೇಸರ ಇಲ್ಲ. ಬರ್ಬೇಕಾದ್ರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡೇ ಒಳಗ್ ಬಿಟ್ರು.
ಹ್ಮ್.
ಅಂಥದ್ರಲ್ಲಿ ಹೇಳ್ಕೊಡೋದೆಲ್ಲಿಂದ ಬರುತ್ತಲ್ಲಿ.